ಸೋಮನಾಥ್ ಶ್ರೀಶೈಲ ಮಲ್ಲಿಕಾರ್ಜುನ ಆಂಧ್ರ ಪ್ರದೇಶ್ ಮಹಾಕಾಳೇಶ್ವರ ಮಧ್ಯಪ್ರದೇಶ್ ಓಂಕಾರೇಶ್ವರ ಮಧ್ಯಪ್ರದೇಶ ವೈದ್ಯನಾಥ ಬಿದರ್ ಭೀಮಾಶಂಕರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರ ರಾಮೇಶ್ವರ ಜ್ಯೋತಿರ್ಲಿಂಗ ತಮಿಳುನಾಡು ನಾಗೇಶ್ವರ ಜ್ಯೋತಿರ್ಲಿಂಗ ಗುಜರಾತ್ ವಿಶ್ವನಾಥ ಜ್ಯೋತಿರ್ಲಿಂಗ ಉತ್ತರ ಪ್ರದೇಶ ಕಾಶಿ ವಿಶ್ವನಾಥ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರ ಕೇದಾರ್ನಾಥ ಜ್ಯೋತಿರ್ಲಿಂಗ ಉತ್ತರಾಖಂಡ್ ಗ್ರೀಷ್ಮೇಶ್ವರ ದೇ ಜ್ಯೋತಿರ್ಲಿಂಗ ಮಹಾರಾಷ್ಟ್ರ വീഡിയോ മടക്കത്തെല്ല ചാറ്റ് വീഡിയോ മടക്കത്തെ അതിക്കെല്ലേ ഹേളേ ഹേളേ മടക്കത്തെ ഹലോ അണ്ണാ എല്ല അക്ഷരം വന്ത്രോ രണ്ട അക്ഷരം വന്ത്രോ ആരെ ഇനിയ ജീവിത ലിങ്ക് ചേർന്നല്ലേ हे दूर पूर्काल दूर दूर थोडा